Welcome to Appu Akash vlogs channel friends. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ಮಧ್ಯಾಹ್ನದ ಅಡುಗೆಗೆ ಬೀನಿಸ್ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಕೊಂಡು ಬೀನಿಸ್ನ ಮುರಿತಾ ಇದ್ದೀನಿ. ಅಮ್ಮ ಅಂದರು ಬೇಡ ಬಿಡು, ಬೀನಿಸ್ ಏನು ಸಾಂಬಾರೇನು ಮಾಡಬೇಡ, ಒಟ್ಟಿಗೆ ಸಾಯಂಕಾಲ ಮಾಡ್ಕೊಂಡ್ರಾಗುತ್ತೆ, ನಾನು ನೀನು ಇಬ್ಬರೇ ಅಲ್ವಾ. ಇಲ್ಲೊಂದು ಸ್ವಲ್ಪ ಬಿಸಿಬೇಳೆ ಭಾತ್ ಐತೆ ಬೆಳಗ್ಗೆದೇ, ಅದನ್ನು ಇನ್ನು ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ನೋಣ, ಮೊಸರು ಐತೆ ಅಂತ ಹೇಳಿದ್ರು. ಅದಕ್ಕೆ ಅದನ್ನು ಕಟ್ ಮಾಡೋದು ನಿಲ್ಲಿಸ್ಬಿಟ್ಟು ಎಲ್ಲ ಆ ನಾರೆಲ್ಲನೂ ಎತ್ತಾಕ್ತಾ ಇದ್ದೀನಿ. ಅಂದರೆ ನನಗೆ ಮಂತ್ರಾಲಯಕ್ಕೆ ಹೋಗಿದ್ದು ಬಂದ ಮೇಲೆ ಆ ನನ್ನ ಫ್ರೆಂಡ್ಸ್ನ ಜಗಳ ಗಂಟೆಯನ್ನ ಯಾಕಾದರೂ ಕರ್ಕೊಂಡು ಹೋದ್ನೋ ಅಂತ ಅನ್ನಿಸ್ತು. ಅಲ್ಲಿಂದ ಅಲ್ಲಿಗೆ ಹೋಗಿದ್ದು ಬಂದಮೇಲೆ ಮನ್ಸು ಯಾಕೋ ಸಮಾಧಾನನೇ ಇಲ್ಲ. ಏನೋ ಒಂಥರ ನಮ್ಮನೇಲೂ ಜಗಳನೇ ಜಾಸ್ತಿ ಆಗ್ತಾಯಿದೆ. ಈ ವಿಡಿಯೋನ ನೋಡೋರು ನಿಮ್ಗೇನು ಅನಿಸುತ್ತೆ ಅದು ಕಮೆಂಟ್ ಮೂಲಕ ತಿಳಿಸಿ. ನಿಜವಾಗ್ಲೂ ನನ್ನ ನಮ್ಮನೇಲೂ ಜಗಳ ಜಾಸ್ತಿ ಆಗ್ತೈತೆ. ಮತ್ತು ನಮ್ಮ ಆಕಾಶ್ ಜೊತೆನೂ ನನ್ನ ಮಗನ ಜೊತೆನೂ ಎಳ್ನೀರಿಗೆ ಹೋಗೋರು ತುಂಬ ಜಗಳ ಮಾಡ್ತಾ ಇದ್ದಾರೆ. ಇದೆಲ್ಲ ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ನಾನು ಎಲ್ಲೆಲ್ಲೋ ಅವರಿಬ್ರನ್ನ ಕರ್ಕೊಂಡು ಹೋದ್ನಲ್ಲಪ್ಪ ಅಂತ ಅನಿಸ್ತೈತೆ. ಆಕಾಶ್ಗೂ ಮತ್ತು ಅವ್ರ ಜೊತೆ ಎಳ್ನೀರಿಗೆ ಹೋಗೋರ್ಗೂ ತುಂಬ ಹೊಡೆದಾಟನೇ ಆಯಿತು. ಅಂದರೆ ಅವರು ನಮಗೆ ದುಡ್ಡು ಕೊಡಬೇಕು, ಮತ್ತು ಅವರು ನಮಗೆ ಎಳ್ನೀರು ಬರ್ದೇ ಬೇರೆಯವ್ರಿಗೆ ಹೋಗ್ತಾ ಇದ್ದಾರೆ. ನಾವು ದುಡ್ಡು ಕೊಡಿ ಅಂತ ಕೇಳಿದ್ದಕ್ಕೆ ಏನು ದುಡ್ಡು ಕೊಡಲ್ಲ ಹಾಗೆ ಹೀಗೆ ಅಂತ ಏನೋ ರ್ಯಾಶಾಗಿ ಮಾತಾಡಿದರು. ಅದಕ್ಕೆ ಸ್ವಲ್ಪ ಗಲಾಟೆ ಆಯಿತು. ಅದು ಅಲ್ದೇ ಅವರು ಮಾತಾಡೋ ರೀತಿ ಮಾತಾಡಿದರೆ ಆಗೋದು. ಅಮ್ಮ ಅಪ್ಪ ಅನ್ನೋ ಅಪ್ಪ ಅಮ್ಮ ನಿಮ್ಮಮ್ಮ ನಿಮ್ಮಜ್ಜಿ ಅದೇನೋ ಅವ್ವ ಅಜ್ಜಿ ಹಂಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟ ರೀತಿಯೆಲ್ಲ ಮಾತಾಡಿದರು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಗಲಾಟೆನೇ ಆಯಿತು. ಆಮೇಲೆ ಅವರು ಫಸ್ಟು ಅವರೇ ನನ್ನ ಮಗನ ಮೇಲೆ ಕೈ ಮಾಡಿದರು. ಹಂಗಾಗಿ ಯಾರು ತಾನೇ ದುಡ್ಡು ಕೊಟ್ಬಿಟ್ಟು ಒರೆಸ್ಕೊಂಡು ಸುಮ್ಮನಿರ್ತಾರೆ ಅಲ್ವಾ. ಆಮೇಲೆ ಈ ಥರ ಕೆಟ್ಟ ಕೆಟ್ಟ ಮಾತೆಲ್ಲನೂ ಕೇಳಿಕೊಂಡು ಒರೆಸ್ಕೊಂಡು ಇರ್ತಾರಾ? ಅವ್ರು ಹೊಡೆದ್ರೆ ರಿಪೀಟ್ ಇವರು ಹೊಡೆದೇ ಹೊಡಿತಾರೆ ಅಲ್ವಾ. ಹಾಗಾಗಿ ಜಗಳ ಆಯಿತು. ಓಕೆ ಬನ್ನಿ, ಇದು ಹಿಂದೆಗಡೆ ಕೊಟ್ಟಿಗೆ, ಇಲ್ಲಿ ಹಸು ಕಟ್ಟಾಕ್ತೀವಿ. ಮತ್ತು ಈ ಸೈಡು ರೈಟ್ ಸೈಡು ಆಡೆಲ್ಲ ಕಟ್ಟಾಕ್ತೀವಿ. ಈಗ ಆಡು ಹೊರಗಡೆ ಕಟ್ಟಾಕಿದ್ದೀವಿ. ನಮ್ಮ ಗಿಡ, ನಮ್ಮದು ಬದನೆಕಾಯಿಂದು ಗಿಡ ಗಿಡ ಆದರೆ ಅದು ದೊಡ್ಡ ಮರನೇ ಆಗ್ಬಿಟ್ಟೈತೆ. ಆದರೆ ಕಾಯಿ ಬಿಡೋದು ಮಾತ್ರ ಒಂದು ಎರಡು ಅಷ್ಟೇ ಬಿಡೋದು. ಅಂದರೆ ಗಿಡ ತುಂಬ ಬಿಡಲ್ಲ, ಅದು ಬಿಡೋದೇ ಒಂದು ಎರಡು ಅಷ್ಟೇ ಅದು ಬಿಡೋದು. ನೋಡಿ ಅಲ್ಲೊಂದು ಐತೆ, ಅಲ್ಲಿ ಮರೇಲೊಂದು ಐತೆ, ಅದ್ರ ಮೇಲ್ಗಡೆ ಒಂದು ಪೀಚ್ ಐತೆ. ಪರವಾಗಿಲ್ಲ. ಅಂದರೆ ಇದು ಈಗ ಇವಾಗ ನಾನು ವೀಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಲ್ವ, ಈ ಬದನೆಕಾಯಿ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇದು ಎಣ್ಗಾಯಿ ಗೊಜ್ಜು ಮಾಡಿದ್ರಂತೂ ಇದು ತುಂಬ ತುಂಬ ಚೆನ್ನಾಗಿರುತ್ತೆ.
ಅಂದರೆ ಒಳಗಡೆ ಬೀಜ ಇರಲ್ಲ, ಆಮೇಲೆ ಅದೇ ಗಟ್ಟಿ ಗಟ್ಟಿ ಅಂಶ ಇಲ್ಲ, ತುಂಬ ಸಾಫ್ಟ್ ಆಗೈತೆ. ಈ ಎಣ್ಗಾಯಿ ಪ ಎಣ್ಗಾಯಿ ಪಲ್ಯ ಮಾಡೋದ್ರಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಅವಾಗವಾಗ ಅದನ್ನೇ ಜಾಸ್ತಿ ಮಾಡೋದು. ರೊಟ್ಟಿ ಚಪಾತಿ ಮಾಡಿದಾಗೆಲ್ಲ ನಮ್ಮ ಗಿಡದ ಬದನೆಕಾಯಿ ಜೊತೆಗೆ ಟೊಮೊಟೊ ಈರುಳ್ಳಿ ಜಾಸ್ತಿ ಹಾಕ್ಬಿಡ್ತೀನಿ. ಯಾಕೆ ಅಂದರೆ ಇದಿರಲ್ವಲ್ಲ, ಜಾಸ್ತಿ ಬದನೆಕಾಯಿ ಬಿಟ್ಟಿರಲ್ವಲ್ಲ, ಅದಕ್ಕೋಸ್ಕರ. ನೋಡಿ, ಇದು ನಾಟಿ ಕರಿಬೇವು. ನಾನು ಎರಡು ಥರ ಕರಿಬೇವು ಗಿಡನೂ ನೆಟ್ಟಿದ್ದೀನಿ. ಇದು ಬಂದುಬಿಟ್ಟು ನಾಟಿ ಕರಿಬೇವು, ಇದು ಫಾರಮ್ ಕರಿಬೇವು. ಇಷ್ಟಿಷ್ಟು ಉದ್ದ ಇವಾಗ ಇಷ್ಟು ಉದ್ದ ಬೆಳೆದೈತೆ. ಇದಂತೂ ತುಂಬ ಘಮ ಘಮ ಅನ್ನುತ್ತೆ ಒಗ್ಗರಣೆಗೆ ಹಾಕಿದ್ರೆ. ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದು ಎಷ್ಟೇ ಆಗಲಿ ನಾಟಿ ಕರಿಬೇವು ಅಲ್ವಾ, ಇದೇನು ಅಷ್ಟರಲ್ಲೇ ಆದರೂ ಇರಲಿ, ಸಮಯಕ್ಕೆ ಇರಲಿ ಅಂದ್ಬಿಟ್ಟು ಹಾಕಿದ್ದೀನಿ. ಮತ್ತು ಚೆಂಡು ಹೂವಿನ ಗಿಡ ಎಲ್ಲ ನೆಟ್ಟಿದೆ, ಅವು ಇವಾಗ ಮುಗ್ಬಿಟ್ಟೈತೆ. ಫುಲ್ ಕಲರ್ಫುಲ್ಲಾಗಿ ಯೆಲ್ಲೋ ಕಲರು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತೈತೆ. ಓಕೆ, ಇದು ಏನಪ್ಪ ಅಂದರೆ ಯುಗಾದಿ ಅಷ್ಟರಲ್ಲಿ ಗಿಡ ತುಂಬ ಹೂವು ಬಿಡ್ಬೋದು ಚೆಂಡು ಹೂವು, ಹಬ್ಬಕ್ಕೆಲ್ಲ ಆಗುತ್ತೆ. ಓಕೆ ಫ್ರೆಂಡ್ಸ್, ಅಂದರೆ ನಮ್ಮ ಆಕಾಶು ಯಾಕಂಗೆ ಇದು ಆಕಾಶುಗೆ ಯಾವಾಗಲೂ ಹಂಗೇನೆ ಫ್ರೆಂಡ್ಸ್, ಎಲ್ಲ ರಾಯರೇ ನೋಡಿಕೊಳ್ಳಿ. ನನ್ನ ಮಗ ಇಷ್ಟು ಚಿಕ್ಕ ವಯಸ್ಸಿಗೆ ಗಾಡಿ ತಗೊಂಡು ಎಳ್ನೀರು ಕುಯ್ತಾನೆ ಅಂತ ತುಂಬ ಜನಕ್ಕೆ, ನಮ್ಮೂರಲ್ಲಿರೋವಂತಹವ್ರಿಗೆ ತುಂಬ ಜನಕ್ಕೆ ಹೊಟ್ಟೆ ಕಿಚ್ಚೈತೆ. ಏನಪ್ಪ ಅಂದರೆ ನನ್ನ ಮಗ ಫಸ್ಟ್ ಎರಡು ಲಕ್ಷ ರೂಪಾಯಿ ಚೀಟಿ ಹಾಕಿದ. ಆ ಎರಡು ಲಕ್ಷ ರೂಪಾಯಿ ಅಮೌಂಟ ಎತ್ಕೊಂಡು ಅದು ಸಾಕಾಗಿಲ್ಲ ಅಂತ ಇನ್ನು ಎರಡು ಲಕ್ಷ ಬಡ್ಡಿ ಸಾಲ ಮಾಡಿ ನಾವು ಟೆಂಪೋ ತಗೊಂಡಿದ್ದು. ನಾನು ನಮ್ಮ ನನ್ನ ಸಬ್ಸ್ಕ್ರೈಬರ್ಸ್ ಆದರೆ, ನನ್ನ ಫಾಲೋವರ್ಸ್ ಆದರೆ, ನನ್ನ ವೀಡಿಯೋಗಳನ್ನ ನೋಡ್ತಾ ಇರೋರಿಗೆ ನೋಡಿರ್ತೀರ ನಮ್ಮ ಗಾಡಿನ, ನಾನು ಅದು ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ಗಾಡಿನ ನಾವು ತಗೊಂಡು ನಾವು ಉಡಿ ಅಂದರೆ ಒಂದು ದಿನ ಎಳ್ನೀರು ನೋಡೋಕ್ಕೆ ಅಂತಲೇ ಒಂದು ದಿನ ಹೋಗ್ತಾನೆ. ಸ್ವಾರಿ, ನೋಡಿ, ಇದು ನಾನು ಯೂಸ್ ಮಾಡುವಂತಹ ವಾಕರು. ಇದು ಹಸುಗೆ ಮತ್ತು ಆಡು ಕುರಿಗಿರುವಂತಹ ಮೇವು ಕೂಡಾಕಿದ್ದೀವಿ. ಅದು ಅದು ಒಂದು ಏನಂತಾರೆ ಒಂದು ರೂಮ್ ಅದು. ಆದರೆ ಅದನ್ನೇನು ನಾವು ರೇ ಏನು ಯೂಸ್ ಮಾಡಲ್ಲ. ಆ ಥರ ಮೇವು ಮತ್ತು ನಲ್ಲಿ ನೀರು ಬಿಟ್ಟಾಗ ಪೈಪು, ನೀರಿನ ಪೈಪು, ಸ್ವಲ್ಪ ತೆಂಗಿನಕಾಯಿ ಕೊಬ್ಬರಿ ಆ ಥರದ್ದೆಲ್ಲನೂ ಹಾಕ್ಕೊಂಡಿದ್ದೀವಿ. ಹಾಗಾಗಿ ಓಕೆ ಫ್ರೆಂಡ್ಸ್, ಏನಕ್ಕೆ ಅಂತ ಗೊತ್ತಿಲ್ಲ, ಎಷ್ಟು ಹೊಟ್ಟೆ ಕಿಚ್ಚು ಪಡ್ತಾರೆ ಅಂದರೆ, ಎಷ್ಟೊಂದು ಹೊಟ್ಟೆ ಕಿಚ್ಚು ಪಡ್ತಾರೆ ಅಂದರೆ, ಒಂದು ದಿನ ಎಲ್ಲ ಹೋಗಿ ಹುಡಿಕೊಂಡು ಬರಬೇಕು. ದಳ್ಳಾಳಿ ನೋಡಿಕೊಂಡು ಎಳ್ನೀರು ಹುಡಿಕೊಂಬಂದು ಮಾರನೇ ದಿನಕ್ಕೆ ಹೋಗಿ ಅವನು ಎಳ್ನೀರು ಕುಯ್ತಾನೆ. ಅಷ್ಟು ನಾನು ನಿಮಗೆ ಇನ್ನೊಂದು ಸಲ ಆ ವೀಡಿಯೋ ಮಾಡ್ತೀನಿ. ಅವನು ಬನೀನು ಅವ್ನ ನಿಕ್ಕರಲ್ಲಿ ಎಷ್ಟು ಸತ್ತಿರೋ ಕೆಂಜಗಳಿರುತ್ತೆ ಗೊತ್ತಾ. ನಾನು ಈ ಕೆಲಸ ಬೇಡ ಕಣಪ್ಪ ಅಂತ ಹೇಳಿದ್ರು ನನ್ನ ಮಗ ಆ ನಾನು ಇದನ್ನೇ ಮಾಡ್ತೀನಿ ಅಂತ ಮಾಡ್ತಾನೆ. ನಿಜವಾಗ್ಲೂ ಆ ಬಟ್ಟೆ, ಆ ಬನೀನು ನಿಕ್ಕರ್ ಒಡೆಯುವ ಒಗಿತಾ ಇರಬೇಕಾದ್ರೆ ನನಗೆ ಜೋರಾಗಿ ಅರ್ಚ್ಕೊಂಬಿಡೋಣ ಅನ್ನೋಷ್ಟು ಹೊಟ್ಟೆ ಉರಿಯುತ್ತೆ. ಯಾಕೆಂದರೆ ಅಷ್ಟು ಕೆಂಜಗಗಳು ಸತ್ತಿರ್ತವೆ ಆ ಬನೀನೊಳಗಡೆ, ಆ ನಿಕ್ಕರೊಳಗಡೆ. ಕೆ ಈ ಬನೀನು ನಿಕ್ಕರೊಳಗಡೆನೇ ಇಷ್ಟು ಕೆಂಜಗಗಳು ಸತ್ತಿರುತ್ತಲ್ಲ, ಇನ್ನು ಅವ್ನಿಗೆ ಎಷ್ಟು ಕಚ್ಚಿರ್ಬೋದು ಮರ ಹತ್ತುವಾಗ, ಎಳ್ನೀರು ಕುಯ್ಯುವಾಗ ಎಷ್ಟು ರಿಸ್ಕ್ ಆಗಿರುತ್ತೆ ಗೊತ್ತಾ? ನಾವು ಎಷ್ಟು, ನನ್ನ ಮಗ ಎಷ್ಟು ಕಷ್ಟಪಡ್ತಾ ಇದ್ದಾನೆ ಅಂತಂದರೆ, ಆದರೆ ಜನಗಳು ಅದನ್ನು ನೋಡಿ ಸಹಿಸೋದಿಲ್ಲ. ನಾವು ಯಾರಿಗಾರು ಏನಾರು ಮೋಸ ಮಾಡಿದ್ದೀವಾ, ಯಾರಿಗಾರು ಏನಾರು ಅನ್ಯಾಯ ಮಾಡಿದ್ದೀವಾ? ನಾವು ಕಷ್ಟಪಟ್ಟು ನಾವು ದುಡಿತಾ ಇದ್ದೀವಿ ಫ್ರೆಂಡ್ಸ್. ಅಂಥದ್ರಲ್ಲಿ ಜನ ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಮತ್ತು ಇನ್ನೊಬ್ಬರು ಇನ್ನೊಬ್ಬರನ್ನ ಎತ್ತಿಕ್ಕಿ ಅವ್ರಿಗಿಲ್ದೇ ಇರೋದೆಲ್ಲ ಚಾಡಿ ಹೇಳಿ ಕಳಿಸೋದು ಜಗಳ ಕಾಯೋಕ್ಕೆ. ನನ್ನ ಮಗ ಸುಮ್ಮನೆ ಇರೋನ್ ಮೇಲೆ ಜಗಳಕ್ಕೆ ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಇದನ್ನೆಲ್ಲ ಆ ರಾಗಪ್ಪನೇ ನೋಡ್ಕೋಬೇಕು ಫ್ರೆಂಡ್ಸ್. ರಾಯರಿರುವಾಗ ನಾನ್ಯಾಕೆ ಭಯ ಪಡಬೇಕು ಅಲ್ವಾ ಫ್ರೆಂಡ್ಸ್? ನಾನು ಏನೇ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ರಾಗಪ್ಪನ ಮೇಲೆ ರಾಗಪ್ಪನ ಮೇಲೆ ಹಾಕ್ತೀನಿ. ಅದೆಲ್ಲ ರಾಗಪ್ಪನೇ ನೋಡ್ಕೊಳ್ಳಿ. ರಾಯರಿರುವಾಗ ನಾನ್ಯಾಕೆ ಭಯ ಪಡಬೇಕು? ಏನೋ ಒಂಥರ ಹೊಟ್ಟೆ ಕಿಚ್ಚಿನ ಜನ ಫ್ರೆಂಡ್ಸ್. ಅವರೇ ಕೆಣಕ್ತಾರೆ, ಅವರೇ ಸುಮ್ಮನೆ ಇರೋ ಹುಡ್ಗನ ಮೇಲೆ ಜಗಳಕ್ಕೆ ಹೋಗ್ತಾರೆ. ಮತ್ತು ನಿನ್ನ ನೋಡ್ಕೋತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೆಲ್ಲ ಅಂತಾರೆ ಫ್ರೆಂಡ್ಸ್. ತುಂಬ ಭಯ ಆಗುತ್ತೆ. ಅವನು ಎಲ್ಲಿ ಎಳ್ನೀರಿಗೆ ಹೋಗ್ತಾನೋ ಅಲ್ಲೆಲ್ಲ ಎಳ್ನೀರು ಕೊಡಬೇಡಿ ಅಂತೆಲ್ಲ ಚಾಡಿ ಹೇಳ್ತಾರೆ ಫ್ರೆಂಡ್ಸ್. ಎಷ್ಟು ಕೆಟ್ಟ ಜನ ಅಂದರೆ ರಾಯರೇ, ನೀವು ನಿಜವಾಗ್ಲೂ ನಿಮ್ಮ ಮಗಳಿಗೆ ನಿಮ್ಮ ಮೊಮ್ಮಗಂಗೆ ಆಗ್ತಾ ಇರುವಂತಹ ಅನ್ಯಾಯನ ತಡಿಲೇಬೇಕು. ನಮ್ಮನ್ನ ಇಷ್ಟೊಂದು ನೋಯಿಸ್ತಾ ಇರುವಂತಹ ಜನಗಳಿಗೆ ನೀವು ನೋವು ಕೊಡಲೇಬೇಕು ರಾಯರೇ. ನೀವು ನಿಜವಾಗ್ಲೂ ನೀವು ನೋವು ಕೊಟ್ಟು ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ರಾಯರೇ. ಇಲ್ಲಾಂದರೆ ಈ ಪ್ರಪಂಚದಲ್ಲಿ ಸತ್ಯಕ್ಕೆ, ಧರ್ಮಕ್ಕೆ, ನ್ಯಾಯಕ್ಕೆ ಇದು ಕಾಲನೇ ಅಲ್ಲ. ಈ ಪ್ರಪಂಚದಲ್ಲಿ ಇದು ಸತ್ಯಕ್ಕೆ ನ್ಯಾಯ ಸಿಗ್ ಸಿಗುವುದೂ ಇಲ್ಲ. ಈ ಸತ್ಯ ಧರ್ಮ ಇರೋದೇ ಸತ್ ಇರೋದೇ ಆದರೆ ನಿಜವಾಗ್ಲೂ ನಮಗೆ ನ್ಯಾಯ ಕೊಡಿಸಿ. ಯಾರು ನನ್ನ ಮಗನ್ನ ಯಾರು ನನ್ನ ಮಗನ್ನ ಇಷ್ಟೊಂದು ಹೊಟ್ಟೆ ಉರಿಸ್ತಾರೋ, ಇಷ್ಟೊಂದು ನನ್ನ ಮಗನ್ನ ನೋಯಿಸ್ತಾರೋ ಅವ್ರಿಗೆ ನೀವು ಶಿಕ್ಷೆ ಕೊಡಿ ರಾಯರೇ. ಅಂಗಡಿಗಳ ಹತ್ರ ನಮ್ಮಪ್ಪ ನಮ್ಮಪ್ಪ ಕೂತಿರ್ಬೇಕಾದ್ರೆ, ಇಲ್ಲ ನಮ್ಮಮ್ಮ ಏನಾರ ಸಾಮಾನು ತರೋಕ್ಕೆ ಅಂಗಡಿಗಳ ಹತ್ರ ಹೋದಾಗ ಅವ್ನು ಮುಂದುವರಿಬಾರ್ದು, ಅವನ್ನ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತೆಲ್ಲ ಮಾತಾಡಿದ್ದಾರೆ. ನಾವು ಅದನ್ನು ಕೇಳಿದ್ರೆ ನಾವು ನಿಮ್ಮನ್ನ ಅನ್ನಲೇ ಇಲ್ಲ, ಯಾವಾಗಂದೋ ಏನು ಎತ್ತ ಅಂತೆಲ್ಲ ಉಲ್ಟಾ ಹೊಡ್ದು ಮಾತಾಡ್ತಾರೆ. ಆದ್ರೂ ನನಗೆ ನೀವಿದ್ದೀರ ಅನ್ನೋ ಧೈರ್ಯ ಏನೋ ಐತೆ, ಆದ್ರೂ ನನಗಿರೋನು ಒಬ್ಬನೇ ಮಗ, ನನಗೆ ಯಾರೂ ಇಲ್ಲ, ಅಣ್ಣ ತಮ್ಮ ಗಂಡ ಯಾರೂ ಇಲ್ಲ, ನನ್ನ ಜೀವನನೇ ಅವನು. ದಯವಿಟ್ಟು ಅವ್ನಿಗೆ ಉಳ್ಕಡ್ಡಿಯಷ್ಟು ನೋವಾಗಬಾರ್ದು. ಆದ್ರೂ ನನಗೆ ನೀವಿದ್ದೀರಿ ಅನ್ನೋ ಧೈರ್ಯ ಐತೆ, ಆದ್ರೂ ಒಂದು ಯಾವುದೋ ಒಂದು ಮೂಲೆಯಲ್ಲಿ ಭಯ ಐತೆ. ತುಂಬ ತುಂಬ ನನ್ನ ಮಗಂಗೆ ತುಂಬ ತುಂಬ ಟಾರ್ಚರ್ ಕೊಡ್ತಾರೆ. ಅವ್ನು ದೈಹಿಕವಾಗಿ ಮಾನಸಿಕವಾಗಿ ಅಷ್ಟು ಟಾರ್ಚರಿಂದ ಅಷ್ಟು ಕಷ್ಟಪಟ್ರು ಇವು ಹೊರ್ಗಡೆ ಜನ ನನ್ನ ಮಗಂಗೆ ಅಷ್ಟೊಂದು ಕಷ್ಟ ಕೊಡ್ತಾವ್ರೆ ರಾಯರೇ. ದಯವಿಟ್ಟು ಇದಕ್ಕೆ ನ್ಯಾಯ ನೀವೇ ಒದಗಿಸಬೇಕು. ದಯವಿಟ್ಟು ನನ್ನ ಮಗನಿಗೆ ಯಾರು ಇಲ್ದೇ ಇರೋದೆಲ್ಲ ಹೇಳಿ ಅವ್ನು ಎಲ್ಲೆಲ್ಲಿ ಎಳ್ನೀರಿಗೆ ಹೋಗ್ತಾನೆ ಅಲ್ಲೆಲ್ಲ ಕಲ್ಲಾಕಿ ಯಾರು ನನ್ನ ಮಗಂಗೆ ಶಿಕ್ಷೆ, ಯಾರು ನನ್ನ ಮಗನಿಗೆ ನೋವು ಉಂಟು ಉಂಟು ಮಾಡ್ತಾ ಇದ್ದಾರೋ ಅವ್ರಿಗೆ ನೀವು ಶಿಕ್ಷೆ ಕೊಡಲೇಬೇಕು ರಾಯರೇ. ನೀವಿದ್ದೀರಿ ನೀವಿದ್ದೀರಿ ಅಂತ ನಾನು ನಂಬಿದ್ದೀನಿ. ರಾಯರಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ friends. Thank you, thank you so much.